ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಅವರೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರಂತ 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೋಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮದಲ್ಲಿ ಏನಪ್ಪ ಅಂದರೆ, ಅನೇಕ ರೀತಿಯ ಕರ್ಮಗಳು ಕಾಡ್ತಾ ಇರುತ್ತೆ. ಪಿತೃದೋಷದಿಂದ ಅನೇಕ ರೀತಿ ಕರ್ಮಗಳು ಕಾಡ್ತಾ ಇರುತ್ತೆ. ಮತ್ತು ನೀವು ಏನೇ ಶುಭ ಕಾರ್ಯಗಳು ಮಾಡೋಕ್ಕೆ ಹೋದ್ರೂ ಕೂಡ ವಿಶೇಷವಾಗಿ ಕೆಲವೊಂದು ಕರ್ಮ ಫಲಗಳಿಂದ ಶುಭ ಕಾರ್ಯ ಸೆಟ್ ಆಗ್ತಾ ಇರಲ್ಲ. ಮತ್ತು ಮನೆಯಲ್ಲಿ ಕೆಲವೊಬ್ಬರಿಗೆ ಗಂಡಾಂತರಗಳು ಕಾಡ್ತಾ ಇರುತ್ತೆ, ಪದೇ ಪದೇ ಆಕ್ಸಿಡೆಂಟ್ ಆಗೋದು, ಮತ್ತು ಮನೆಯಲ್ಲಿ ಅನೇಕ ರೀತಿಯ ನೆಗೆಟಿವ್ ಎನರ್ಜಿ ಕಾಡ್ತಾ ಇರುತ್ತೆ. ವಿಶೇಷವಾಗಿ ಈ ಒಂದು ಕೆಲವೊಂದು ಕೆಟ್ಟ ಕರ್ಮ ಫಲಗಳಿಂದ ಆಗುತ್ತೆ. ವಿಶೇಷವಾಗಿ ಈ ಒಂದು ನಾನು ಹೇಳಿದಂಥ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಕರ್ಮ ಫಲಗಳು ಕೆಟ್ಟ ಕರ್ಮಗಳು ಹೋಗಿ ನಿಮ್ಮ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಬರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಅವರೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾಗಿ ಏನಪ್ಪ ಮಾಡ್ಬೇಕಂದ್ರೆ, ನೀವು ಪ್ರತಿ ಶುಕ್ರವಾರ 21 ಶುಕ್ರವಾರ ಮಾಡಬೇಕಾಗತ್ತೆ. ಒಂದು 5ರಿಂದ 10 ಜನಕ್ಕೆ ನೀವು ಅನ್ನನ ಮಾಡಿ, ಅಥವಾ ನೀವು ಒಂದು ಎಲ್ಲಾದರೂ ನಿಮ್ಮ ಸುತ್ತಮುತ್ತ ಎಲ್ಲ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾ ಇರೋ ಕಾರ್ಮಿಕರಿಗಾಗಲಿ, ಅಥವಾ ಪೌರ ಕಾರ್ಮಿಕರಿಗಾಗಲಿ, ಅಥವಾ ಬೀದಿ ಬದಿಲಿ ಏನು ಭಿಕ್ಷೆ ಬೇಡಿ ಬದುಕ್ತಾ ಇರ್ತಾರೋ ಅಂತ ಅವ್ರಿಗಾಗಲಿ ವಿಶೇಷವಾಗಿ ಒಂದು 5 ಜನಕ್ಕೆ ಪ್ರತಿ ಶುಕ್ರವಾರ ನೀವು ಅನ್ನದಾನ ಮಾಡೋದ್ರಿಂದ ನಿಮ್ಮೆಲ್ಲ ಕೆಟ್ಟ ಕರ್ಮಗಳೋಗಿ ನಿಮಗೆ ಇಟ್ಕೊಂಡು ಕೇಳ್ಕೊಳ್ಳಿ ಗಣೇಶನ್ನ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು ಈ ಒಂದು 5 ಜನಕ್ಕೆ, ಅಥವಾ ನಿಮ್ಮ ಕೈಲಿ ಆದರೆ ಒಂದು 50 ಜನಕ್ಕೆ ಹಾಕ್ಬೋದು, 100 ಜನಕ್ಕೆ ಹಾಕ್ಬೋದು. ಒಂದು 5 ಜನಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಒಂದು 5 ಜನಕ್ಕೆ ಅನ್ನದಾನ ಮಾಡೋದ್ರಿಂದ ವಿಶೇಷವಾಗಿ ನಿಮ್ಮೆಲ್ಲ ಕರ್ಮಗಳು ಇದ್ರ ಮುಖಾಂತರ ಹೋಗಿ ನಿಮ್ಗೆ ಏನೇನು ಮದುವೆ ಸೆಟ್ ಆಗ್ತಿಲ್ವಾ, ಅಥವಾ ದುಡ್ಡು ಕಾಸು ಬರ್ತಾ ಇಲ್ವಾ, ಅಥವಾ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಕಾಡ್ತಾ ಇದೆಯಾ, ಅಥವಾ ಪಿತೃದೋಷದಿಂದ ತುಂಬ ಬಾಧೆ ಪಡ್ತಾ ಇದ್ದೀರಾ, ಈ ಥರ ಅನೇಕ ರೀತಿ ಏನೇ ಸಮಸ್ಯೆಗಳಿದ್ರು ಕೂಡ ಇದ್ರ ಮುಖಾಂತರ ಹೊರಟೋಗುತ್ತೆ. ಹಂಗಾಗಿ ಇದನ್ನ ಒಂದು 21 ಶುಕ್ರವಾರ ಮಾಡಿಕೊಂಡು ನೋಡಿ ನಿಮ್ಮೆಲ್ಲ ಸಮಸ್ಯೆಗಳು ಎಷ್ಟು ಬೇಗ ಬಗೆಹರುತ್ತೆ ಅಂತ. ಯಾರ್ಯಾರು ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ನೀವು ಕೊಡೋ ಒಂದು ಇಷ್ಟು ಅನ್ನದಿಂದ ಇನ್ನೊಬ್ಬರ ಹಸಿವು ನೀಗುತ್ತೆ. ಹಂಗಾಗಿ ವಿಶೇಷವಾಗಿ ಈ ಒಂದು 21 ಶುಕ್ರವಾರ ಮಾಡಿಕೊಂಡು ನಿಮ್ಗೆ ಏನು ಅನಿಸ್ತು ಅಂತ ವಿಶೇಷವಾಗಿ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ.
ಜೈ ಗಣೇಶ್.